ದೊಡ್ಡ ಮರದ ಮೇಲೆ ಒಂದು ಹಕ್ಕಿ ವಾಸಿಸುತ್ತಿತ್ತು. ಅದು ದಿನನಿತ್ಯ ತನ್ನ ಗೂಡು ತಯಾರಿಸಲು ಎಲೆಗಳು ಮತ್ತು ಚಿಕ್ಕ ಕಡ್ಡಿಗಳನ್ನು ತಂದು ಗೂಡು ತಯಾರಿಸುತ್ತಿತ್ತು. ಆದರೆ ಪ್ರತಿದಿನವೂ ಚಿಕ್ಕ ಹುಡುಗರು ಕಲ್ಲು ತೂರಿ ಆ ಹಕ್ಕಿಯ ಗೂಡು ನಾಶ ಮಾಡುತ್ತಿದ್ದರು. ಒಮ್ಮೆ ಆ ಹಕ್ಕಿ ತುಂಬಾ ನಿರಾಶೆಯಾಯಿತು ಮತ್ತು ಯೋಚಿಸಿತು, ನಾನು ಎಷ್ಟು ಬದಲಾಗಿದರೂ ಇದು ಏನೂ ನೆರವಾಗುವುದಿಲ್ಲ. ಆದರೆ ಆಮೇಲೆ ಹಕ್ಕಿಯ ತಾಯಿಯು ಅದರ ಬಳಿ ಬಂದು ಹೇಳಿತು, ನೀವು ತುಂಬಾ ಶ್ರದ್ಧೆಯಿಂದ ಪ್ರಯತ್ನ ಮಾಡುತ್ತಿದ್ದೀರಿ. ನೀವು ಒಂದೇ ದಿನದಲ್ಲಿ ನಿಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ನೀವು ನಿರಂತರ ಪ್ರಯತ್ನ ಮಾಡುತ್ತಾ ನಂಬಿಕೆಯೊಂದಿಗೆ ನಿಮ್ಮ ಕೆಲಸ ಮಾಡಬೇಕು. ಆ ಹಕ್ಕಿ ತಾಯಿಯ ಮಾತುಗಳನ್ನು ಕೇಳಿ ಮತ್ತೆ ಗೂಡು ತಯಾರಿಸಲು ಶುರು ಮಾಡಿತು. ಈ ಬಾರಿ ಅದು ಹೆಚ್ಚು ಜಾಗ್ರತೆ ಮತ್ತು ತಾಳ್ಮೆಯಿಂದ ತನ್ನ ಕೆಲಸವನ್ನು ಮಾಡಿತು. ಎಷ್ಟು ಬಾರಿ ಹುಡುಗರು ಅದರ ಕೂಡು ನಾಶ ಮಾಡಿದರೂ ಅದು ಮತ್ತೆ ಮತ್ತು ಮತ್ತೆ ಹೊಸ ಕೂಡು ತಯಾರಿಸುತ್ತಿತ್ತು. ಕೊನೆಗೆ ಹುಡುಗರು ಹಕ್ಕಿಯ ಧೈರ್ಯವನ್ನು ಮೆಚ್ಚಿ ಅದನ್ನು ತೊರೆದರು. ಹಕ್ಕಿ ತಾಯಿಯ ಮಾತುಗಳು ಸತ್ಯವಾಗಿದ್ದವು. ಧೈರ್ಯ ಮತ್ತು ಶ್ರದ್ಧೆಯಿಂದ ಮಾಡಿದ ಕೆಲಸವೆಲ್ಲ ಸಾರ್ಥಕವಾಗುತ್ತದೆ. ಈ ಕತೆ ನಮಗೆ ಹೇಳುತ್ತದೆ, ಏನೇ ಕಷ್ಟ ಬಂದರೂ ನಮಗೆ ನಿರಂತರ ಶ್ರಮ ಮತ್ತು ನಂಬಿಕೆ ಬೇಕು. ಈ ಧೈರ್ಯ ಮತ್ತು ಶ್ರದ್ಧೆಯು ಯಾವಾಗಲೂ ಜಯಶೀಲವಾಗಲು ಸಹಾಯ ಮಾಡುತ್ತದೆ.